ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಶಿರಾ ತಾಲೂಕು ಬರಗೂರಿನ the Florence public ಸ್ಕೂಲ್ನ ಶಾಲಾ ಮಕ್ಕಳಿಗಾಗಿ ಸುಮಾರು 185 ಲೀಟರ್ನ ಕುಡಿಯುವ ನೀರಿನ ಶುದ್ಧ ಘಟಕವನ್ನು ಗುರುವಾರ the Florence public ಸ್ಕೂಲ್ನ ಸಂಸ್ಥಾಪಕ ಅಧ್ಯಕ್ಷ ಗೋಣಿಹಳ್ಳಿ ಬಸವರಾಜ್ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಮೈಲಾರಪ್ಪ, ಶಿಕ್ಷಕರಾದ ರವಿಕುಮಾರ್, ದೇವರಾಜ್, ಲತಾ, ನವೀನ್ ಕುಮಾರ್, ತಬಾಸುಮ್, ಕವಿತಾ, ಚಂದನ್, ವಿನೋದ್, ವೀಣಾ, ಪುಷ್ಪಲತಾ, ರೂಪ, ಮೀನಾ, ವಿಜಯಕುಮಾರ್, ಕಾಂತರಾಜ್, ನವೀನ್ ಕುಮಾರ್, ಲತಾ ಹಾಗೂ ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು.
ಬಹುದಿನಗಳ ಬೇಡಿಕೆಯಾದಂಥ ನಮ್ಮ the Florence public ಶಾಲೆಯಲ್ಲಿ ಎಲ್ಲ ಕಲಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕುಡಿಯುವ RO ನೀರನ್ನು ಕೊಡಬೇಕಂತಂದೇಳಿ ಸುಮಾರು ವರ್ಷಗಳಿಂದ ಬೇಡಿಕೆ ಇತ್ತು. ನಾವು ಕೂಡ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಒಂದು ಸಣ್ಣ ಪ್ರಮಾಣದಲ್ಲಿ ನಾವು ಪ್ಲಾಂಟೇಶನ್ ರೆಡಿ ಮಾಡಿದ್ವಿ. ಆದರೆ ಅದು ಸಾಕಾಗ್ತಿರ್ಲಿಲ್ಲ. ವಿದ್ಯಾರ್ಥಿಗಳು ಬೇಸಿಗೆ ಕಾಲದಲ್ಲಿ ತುಂಬಾ ಹೆಚ್ಚು ಬಾಯಾರಿಕೆಯಾಗಿ ನೀರಿನ ಬೇಡಿಕೆ ಹೆಚ್ಚಾಗಿದ್ದರಿಂದ ಮತ್ತೊಂದು ಅಡಿಷನಲ್ ಆಗಿ ನಾವು ನೀರಿನ ಪ್ಲಾಂಟೇಶನ್ ರೆಡಿ ಮಾಡಿದ್ದೀವಿ. ಈ ಎರಡೂ ಪ್ಲಾಂಟೇಶನ್ನಿಂದ ನಮ್ಮೆಲ್ಲ ಮಕ್ಕಳಿಗೂ ಕೂಡ ಕುಡಿಯೋ ನೀರಿನ ಒಂದು ಬವಣೆ ನೀಗುತ್ತೆ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ.